ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು ಒಂದು ತುಂಬಾ ಗಂಭೀರ ವಿಷಯದ ಬಗ್ಗೆ ಮಾತಾಡೋಣ. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಭಾರತದ ಬಗ್ಗೆ ಯಾಕೆ ತಮ್ಮ ನಿಲುವನ್ನು ಬದಲಿಸಿದ್ದಾರೆ? ಅವರು ಯಾಕೆ ಇವಾಗ ಟ್ರಂಪ್ ಅವರ ನಿರ್ಧಾರಗಳನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ? ಮತ್ತು ಭಾರತದ ಮೇಲೆ ಅಮೆರಿಕ ಟ್ಯಾರಿಫ್ ಹೇರ್ತಾ ಇರುವುದರ ಬಗ್ಗೆ ಜೆಲೆನ್ಸ್ಕಿ ಅವರ ಪ್ರತಿಕ್ರಿಯೆ ಏನು? ಇದು ಭಾರತ ಮತ್ತು ಉಕ್ರೇನ್ ನಡುವಿನ ಸಂಬಂಧವನ್ನು ಹೇಗೆ ಹಾಳು ಮಾಡಬಹುದು? ಇದರ ಹಿಂದಿನ ಕಾರಣಗಳೇನು? ಗೆಳೆಯರೇ, ಇದೆಲ್ಲ ಡೀಟೇಲ್ಸ್ ಅನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ. ಸೊ ಗೆಳೆಯರೇ, ರಷ್ಯಾ ಉಕ್ರೇನ್ ಯುದ್ಧ ಶುರುವಾದಾಗ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಭಾರತದ ಬಗ್ಗೆ ಬಹಳ ಸಮತೋಲಿತ ನಿಲುವನ್ನ ಹೊಂದಿದ್ರು. ಭಾರತ ರಷ್ಯಾದಿಂದ ತೈಲ ತೆಗೆದುಕೊಳ್ಳುವುದರ ಬಗ್ಗೆ ಅವರು ಯಾವತ್ತಿಗೂ ವಿರೋಧಿಸಿರಲಿಲ್ಲ. ಪ್ರಧಾನಿ ಮೋದಿ ಜೊತೆ ಫೋನ್ನಲ್ಲಿ ಮಾತನಾಡಿ ರಷ್ಯಾವನ್ನ ತಡೆಯೋದಕ್ಕಾಗಿ ಸಹಕಾರ ಕೇಳಿದ್ರು. ಆದ್ರೆ ಈಗ ಅವರ ಮಾತು ಸಂಪೂರ್ಣವಾಗಿ ಬದಲಾಗಿದೆ. ಇತ್ತೀಚೆಗೆ ರಷ್ಯಾ ಉಕ್ರೇನ್ ಮೇಲೆ ದೊಡ್ಡ ದಾಳಿ ನಡೆಸಿದ ನಂತರ ಮತ್ತು SCO ಶೃಂಗಸಭೆಯಲ್ಲಿ ಭಾರತ, ಚೀನಾ ಮತ್ತು ರಷ್ಯಾ ಒಟ್ಟಾಗಿ ಕಂಡು ಬಂದ ನಂತರ ಜೆಲೆನ್ಸ್ಕಿ ದಿಢೀರ್ನೆ ಅಮೆರಿಕದ ಪರವಾಗಿ ನಿಂತಿದ್ದಾರೆ. ಅಮೆರಿಕದ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ಈ ಜೆಲೆನ್ಸ್ಕಿ ಭಾರತದ ಮೇಲೆ ಅಮೆರಿಕ ಹೇರಿರುವ ಟ್ಯಾರಿಫ್ಗಳು ಸಂಪೂರ್ಣ ಸರಿಯಾಗಿದೆ ಅಂತ ನೇರವಾಗಿ ಹೇಳಿದ್ದಾರೆ. ಹಾಗೂ ಇದು ಭಾರತಕ್ಕೆ ದೊಡ್ಡ ಆಘಾತ ನೀಡಿದೆ. ಯಾಕಂದ್ರೆ ಇದುವರೆಗೆ ಜೆಲೆನ್ಸ್ಕಿ ಈ ರೀತಿ ನೇರವಾಗಿ ಭಾರತದ ವಿರುದ್ಧ ಮಾತಾಡಿರಲಿಲ್ಲ. ಅವರ ಈ ಹೇಳಿಕೆ ಭಾರತ ಮತ್ತು ಉಕ್ರೇನ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳನ್ನ ಹಾಳು ಮಾಡಬಹುದು. ಗೆಳೆಯರೇ, ಜೆಲೆನ್ಸ್ಕಿ ಅವರ ಈ ಬದಲಾವಣೆಗೆ ಎರಡು ಮುಖ್ಯ ಕಾರಣಗಳು ಇರಬಹುದು. ಮೊದಲನೆಯದಾಗಿ ರಷ್ಯಾದ ಹೊಸ ದಾಳಿ. ಅಂದರೆ ರಷ್ಯಾ ಉಕ್ರೇನ್ ಮೇಲೆ ಮತ್ತೆ ತೀವ್ರ ದಾಳಿ ನಡೆಸಿದ ನಂತರ ಉಕ್ರೇನ್ಗೆ ಹೆಚ್ಚಿನ ಅಂತಾರಾಷ್ಟ್ರೀಯ ಬೆಂಬಲ ಬೇಕಾಗಿದೆ ಹಾಗೂ ಅಮೆರಿಕದ ಮೇಲೆ ಅವರ ಅವಲಂಬನೆ ಹೆಚ್ಚಾಗಿದೆ. ಎರಡನೇದಾಗಿ SCO ಶೃಂಗಸಭೆಯ ಪರಿಣಾಮ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನಲ್ಲಿ ಭಾರತ, ರಷ್ಯಾ ಮತ್ತು ಚೀನಾ ಒಟ್ಟಾಗಿ ನಿಂತಿದ್ದು ಅಮೆರಿಕ ಮತ್ತು ಉಕ್ರೇನ್ಗೆ ಇಷ್ಟವಾಗಿಲ್ಲ. ರಷ್ಯಾದ ವಿರುದ್ಧ ಇಡೀ ಜಗತ್ತು ಒಂದಾಗುತ್ತಿರುವಾಗ ಭಾರತ ರಷ್ಯಾ ಜೊತೆಗಿದೆ ಅನ್ನೋ ಸಂದೇಶ ಅವರಿಗೆ ಸರಿ ಅನಿಸಿಲ್ಲ. ಜೆಲೆನ್ಸ್ಕಿ ಅವರ ಪ್ರಕಾರ ರಷ್ಯಾದಿಂದ ವ್ಯಾಪಾರ ಮಾಡುವ ದೇಶಗಳ ಮೇಲೆ ಅಮೆರಿಕ ಟ್ಯಾರಿಫ್ ಹಾಕುವುದು ಸರಿಯಾಗಿದೆ ಹಾಗೂ ಈ ಹೇಳಿಕೆ ನೇರವಾಗಿ ಭಾರತದ ವಿರುದ್ಧ ಇದೆ. ಅಮೆರಿಕ ಈಗಾಗಲೇ ಭಾರತದ ವಸ್ತುಗಳ ಮೇಲೆ 25% ರಷ್ಟು ಟ್ಯಾರಿಫ್ ಅನ್ನು ಹೇರಿದೆ ಹಾಗೂ ರಷ್ಯಾದಿಂದ ತೈಲ ಖರೀದಿ ಮಾಡುವುದರಿಂದ ಹೆಚ್ಚುವರಿ 25% ರಷ್ಟು ಟ್ಯಾರಿಫ್ ಹಾಕಿದೆ. ಇದರಿಂದ ಭಾರತ ಮತ್ತು ಅಮೆರಿಕದ ಸಂಬಂಧ ಹದಗೆಟ್ಟಿದ್ದು, ಈ ಡೊನಾಲ್ಡ್ ಟ್ರಂಪ್ ಭಾರತದೊಂದಿಗೆ ಯಾವುದೇ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುವುದಕ್ಕಾಗಿ ಆಸಕ್ತಿ ತೋರಿಸಿಲ್ಲ. ಇದಷ್ಟೇ ಅಲ್ಲದೆ ಅಮೆರಿಕ ಯುರೋಪಿಯನ್ ದೇಶಗಳ ಮೇಲೆ ಕೂಡ ಒತ್ತಡ ಹೇರ್ತಾ ಇದೆ. ಭಾರತದ ಮೇಲೆ ಹೆಚ್ಚುವರಿ ನಿರ್ಬಂಧಗಳನ್ನು ಹಾಕುವಂತೆ ಹೇಳ್ತಾ ಇದೆ. ಗೆಳೆಯರೇ, ಜೆಲೆನ್ಸ್ಕಿ ಅವರ ಈ ಹೇಳಿಕೆ ಯುರೋಪ್ ಕೂಡ ಭಾರತದ ಮೇಲೆ ಟ್ಯಾರಿಫ್ ಹಾಕುವಂತೆ ಪ್ರಚೋದನೆ ನೀಡಿದಂತಾಗಿದೆ. ಯಾಕಂದ್ರೆ ರಷ್ಯಾ ಉಕ್ರೇನ್ ಯುದ್ಧ ಶುರುವಾದಾಗ ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ಮೇಲೆ ನಿರ್ಬಂಧಗಳನ್ನು ಹೇರಿದವು. ರಷ್ಯಾದಿಂದ ತೈಲ ಖರೀದಿಸಬೇಡಿ ಅಂತ ಭಾರತದ ಮೇಲೆ ಒತ್ತಡ ಹಾಕಿದವು. ಆದರೆ ಭಾರತ ತನ್ನ ಇಂಧನ ಭದ್ರತೆಯನ್ನು ಗಮನದಲ್ಲಿಟ್ಟುಕೊಂಡು ರಷ್ಯಾದಿಂದ ತೈಲ ಖರೀದಿಯನ್ನ ಮುಂದುವರಿಸಿತ್ತು. ಇದರಿಂದ ರಷ್ಯಾಗೆ ದೊಡ್ಡ ಲಾಭ ಆಗಿದ್ದು, ಇದು ಅಮೆರಿಕಾಗೆ ಇಷ್ಟವಾಗಿಲ್ಲ.
ಸೊ ಈಗ ಝೆಲೆನ್ಸ್ಕಿ ಅವರ ಈ ಹೇಳಿಕೆ ಅಮೆರಿಕದ ಒತ್ತಡಕ್ಕೆ ಮತ್ತಷ್ಟು ಬಲ ತುಂಬಿದೆ. ಇದರಿಂದ ಯುರೋಪಿಯನ್ ದೇಶಗಳ ಮೇಲೆ ಭಾರತದ ಮೇಲೆ ನಿರ್ಬಂಧಗಳನ್ನು ಹೇರುವುದಕ್ಕಾಗಿ ಇನ್ನಷ್ಟು ಒತ್ತಡ ಬೀಳಬಹುದು.